ಹೋಗ್ಲಿ ಬಿಡಿ ಅತ್ಲಾಗಿ, ಮಲ್ಲಕ್ಕ ಊರ್ ಬಿಟ್ಟು ಹಾಳು ಬಿದ್ದು ಹೋದ್ಲು, ಹಾಳಾಗೋಗ್ಲಿ. ನನ್ನ 700 ರೂಪಾಯಿ ಎತ್ಕೊಂಡು ಹೋದ್ಲಾ, ಎಂಜಾಯ್ ಮಾಡ್ಕೊಳ್ಳಿ, ಹೋಗಿದ್ದು ಹೋಯ್ತು. ನನ್ನ ಕನ್ಸಿನ ಕತೆ ಏನಿದು? ಕನ್ಸಿನ ಕತೆನಾ? ಏನಾಯ್ತು ಸುಬ್ಬಕ್ಕ, ಏನ್ ಕನ್ಸ್ ಬಿದ್ದಿತ್ತು? ಲೇ ಲೇ ಜಲ್ಜಾ, ನನ್ನ ಕನ್ಸಲ್ಲಿ ಎಮ್ಮೆ ಕಣೆ, ಎಮ್ಮೆ ಮೇಲೆ ಯಮರಾಜ ಬರ್ತಿದ್ದ, ಅದಕ್ಕೆ ಗಾಬ್ರಿಲಿ ಇಲ್ಲೇ ಕುತ್ಕೊಂಡಿದ್ದೀನಿ ಕಣೆ, ಆಕಾಶ ನೋಡ್ಕೊಂಡು ಬೈದಲ್ಲಿ. ಏನ್ ಸುಬ್ಬಕ್ಕ ನೀವ್ ಹೇಳ್ತಿರೋದು? ನಿಮ್ ಕನ್ಸಲ್ಲಿ ಎಮ್ಮೆ ಬಂದಿತ್ತಾ? ಹಂಗಾರ್ ಬಿಡಿ, ಇವತ್ ನಿಮ್ ಕತ್ ಮುಗೀತು. ಯಾಕೆ ಜಲ್ಜಾ ನೀನ್ ಹಿಂಗ್ ಹೇಳ್ತಿದ್ಯಾ ನನ್ ಕತೆ ಮುಗೀತು ಅಂತ? ಇನ್ನೇನ್ ಸುಬ್ಬಕ್ಕ, ನಮ್ ಹಿರಿಯವರೆಲ್ಲ ಹೇಳ್ತಿರ್ಲಿಲ್ವಾ, ಇಂಥ ಕನ್ಸೆಲ್ಲ ಬಿದ್ರೆ ಇನ್ನು ಅವ್ರು ಜಾಸ್ತಿ ದಿನ ಇರಕ್ಕಲ್ಲ, ಇದ್ ಕೊನೆಗಳಿಗೆಲ್ಲ ಈ ತರ ಕನ್ಸೆಲ್ಲ ಬೀಳೋದು ಅಂತ. ಬಿಡಿ, ನಿಮ್ ಕತೆ ಮುಗೀತತ್ಲಾಗಿ ನಿಮ್ ಬಂಧು ಮಿತ್ರರಿಗೆಲ್ಲ ಫೋನ್ ಮಾಡಿ ಗುಡ್ ಬೈ ಹೇಳ್ಬಿಡಿ. ಮಕ್ಕಳನ್ನು ಎಲ್ಲ ಮನೆಗೆ ಕರ್ಸಿ ಮುಖ ಎಲ್ಲ ನೀಟಾಗಿ ಕಣ್ ತುಂಬಾ ನೋಡ್ಕೊಳ್ಳಿ ಸುಬ್ಬಕ್ಕ. ಸುಬ್ಬಣ್ಣ ಸುಬ್ಬಣ್ಣ. ಏನ್ ವಂಜಕ್ಕರೆ? ಸುಬ್ಬಣ್ಣ, ನಿಮ್ ತಾಯಿ ಹೋಗ್ಬಿಟ್ರು ಸುಬ್ಬಣ್ಣ. ಲೇ ಲೇ ವಂಜ, ಏನೇ ನೀನ್ ಹೇಳ್ತಿರೋದು? ಹ್ಞೂ ಕಣಿ ಸುಬ್ಬಕ್ಕ, ನಿಮ್ಮ ಅತ್ತೆ ಮಾರ್ ಹೋಗ್ಬಿಟ್ರು ಕಣಿ. ವಾ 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 ಭಗವಂತ, ಏನಪ್ಪ ಇದು? ಈ ಕಿವಿಯಾರೆ ನಾನು ಏನೇನ್ ಸುದ್ದಿ ಕೇಳ್ತೀನಿ ಇವತ್ತು. ಆ ಚೀಟಿ ಮಲ್ಲಕ್ಕ ಊರು ಬಿಟ್ಟೇ ಓಡೋಗ್ಬಿಟ್ಲು. ನಮ್ಮ ಅತ್ತೆಮ್ಮ ಈ ವಯಸ್ಸಲ್ಲಿ ಯಾರ ಜೊತೆ ಓಡೋದ್ರಪ್ಪೋ? ಸುಬ್ಬಿ, ನಿನ್ಯಾಲಿಗ್ ಬೀಳ, ಏನೇ ಬೊಗಳ್ತಿದ್ಯಾ? ನಮ್ಮಮ್ಮ ಈ ವಯಸ್ಸಲ್ಲಿ ಯಾಕೆ ಎಲ್ಲ ಓಡೋಗ್ತಾರೆ ಯಾರ ಜೊತೆನೋ? ಏನೇನೋ ಬಾಯಿಗೆ ಬಂದಂಗೆ ಬೊಗಳ್ತಿದ್ಯಾ? ಹುಚ್ಚಿಟ್ ನಂಗೆ ಕನ್ಸ್ ಕಂಡ್ಬಿಟ್ಟು ಆ ಕನ್ಸಿನ ಬಗ್ಗೆನೇ ಮಾತಾಡ್ತಾ ನಿನಗ್ ತಲೆ ಕೆಟ್ಟಿದೆ ಕಣೆ. ಸುಬ್ಬಕ್ಕ, ಚೀಟಿ ಮಲ್ಲಕ್ಕ ಊರವ್ರ ದುಡ್ಡೆಲ್ಲ ಎತ್ಕೊಂಡು ಓಡೋದ್ಲು. ಆದ್ರೆ ನಿಮ್ಮತ್ತೆ ಎಲ್ಲಿ ಹೋಗ್ತಾರೆ ಸುಬ್ಬಕ್ಕ? ಪಾಪ ವಯಸ್ಸಾಗಿತ್ತು, ದೇವ್ರ ಪದ ಸೇರ್ಕೊಂಡ್ಬಿಟ್ರು. ವಂಜ, ಏನೇ ನೀನ್ ಹೇಳ್ತಿರೋದು? ನಮ್ಮತ್ತೆ ಹೋಗ್ಬಿಟ್ರೇನೆ? ಈ ಮಲ್ಲಕ್ಕ ಊರವ್ರ ದುಡ್ಡೆಲ್ಲ ತಗೊಂಡು ಓಡೋಗ್ಬಿಟ್ಲು ಅಂತ ಕೇಳ್ಬಿಟ್ಟು ನೀನು ಹೋಗ್ಬಿಟ್ರು ಹೋಗ್ಬಿಟ್ರು ಅಂದಿದ್ಕೆ ಇವರು ಎಲ್ಲ ಹೋಗ್ಬಿಟ್ರು ಅನ್ಕಂಡೆ ಮಾರಾಗಿತ್ತಿ. ಸುಬ್ಬಿ ಹೋಗ್ಬಿಟ್ಲಲ್ಲೇ, ನಮ್ಮಮ್ಮ ಹೋಗ್ಬಿಟ್ಲಲ್ಲೇ. ಏನಿ ಸಮಾಧಾನ ಮಾಡ್ಕೊಳ್ಳಿ, ನಡ್ರಿ ಇವಾಗ್ಲೇ ಊರ್ ಕಡೆ ಹೊರಡೋಣ. ನಮ್ಮಮ್ಮನ ಈಗ್ಲೇ ನೋಡ್ಬೇಕು ಅನ್ನಿಸ್ತಿದೆ ಕಣೆ ಸುಬ್ಬಿ, ಯಾರಿಗಾದ್ರೂ ಹೇಳ್ ಕಾರ್ ಕರ್ಸೆ ಊರಿಗೆ ಹೋಗೋಣ. ಸುಬ್ಬಕ್ಕ, ಗಾಡಿ ವ್ಯವಸ್ಥೆಗೆ ಏನ್ ತಲೆ ಕೆಡಿಸ್ಕೋಬೇಡಿ, ನಾನು ಕಾರ್ ಕರೆಸ್ತೀನಿ, ನೀವು ಹೋಗಿ ರೆಡಿ ಆಗಿ. ಕಣೆ ಜಲ್ಜಾ, ಕೂಡ್ಲೆ ಹೋಗೊಂಚೂರು ಕಾರ್ನರಿಗೆ ಫೋನ್ ಮಾಡು, ನಾನೊಂದು ಒಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡ್ ಬರ್ತೀನಿ. ಏನ್ ಸುಬ್ಬಕ್ಕ, ಸಾವಿಗೆ ರೇಷ್ಮೆ ಸೀರೆ ಉಟ್ಕೊಂಡು ಹೋಗ್ತೀರಾ? ಉಕ್ಕಣೆ ಮರಗಿತ್ತಿ, ನಮ್ಮತ್ತೆ ಬಾರಿ ಬಾರಿ ಜನ ಸಂಪಾದಿಸಿದರೆ. ಇಡೀ ಊರೂರ್ ಕೇರಿ ಜನ ಎಲ್ಲ ದೌಡಾಯಿಸ್ಕೊಂಡು ಓಡೋಡ್ ಬರ್ತಿರ್ತಾರೆ. ಅಷ್ಟು ಜನಗಳ ಮಧ್ಯೆ ಈ ಸುಬ್ಬಿ ಕಣ್ ಬಾಯ್ ಬಾಯ್ ಬಡ್ಕೊಂಡು ಕಣ್ಣೀರು ಸುರಿಸ್ಬೇಕಾದ್ರೆ ನಾನು ಅಳ್ತಿದ್ದೀನ ಇಲ್ವಾ ಅಂತ ಜನ ಎರಡೇ ನಿಮಿಷ ನೋಡೋದು. ಆಮೇಲೆ ಈ ಸುಬ್ಬಿ ಏನ್ ಸೀರೆ ಉಟ್ಟಿದ್ದಾಳೆ, ರೇಷ್ಮೆ ಸೀರೆ ಉಟ್ಟಿದ್ದಾಳ, ಸಾಧಾರಣ ಸೀರೆ ಉಟ್ಟಿದ್ದಾಳ, ಮೀಡಿಯಮ್ ಆಗಿ ಉಟ್ಟಿದ್ದಾಳ, ಏನ್ ಒಡವೆ ಹಾಕಿದಾಳೆ, ತಲೆ ಕೂದಲು ಹೆಂಗ್ ಬಾಚಿದಾಳೆ, ನೇಲ್ ಪೇಂಟ್ ಹಾಕಿದಾಳ ಇಲ್ವಾ, ಉಗುರು ಕಟ್ ಮಾಡಿದಾಳ, ಏನ್ ಹಣೆಗಿಟ್ಟಿದ್ದಾಳೆ, ಲಿಪ್ಸ್ಟಿಕ್ ಹಾಕಿದಾಳ ಇಲ್ವಾ ಅಂತ ಬರೀ ಇದನ್ನೇ ಗಮನಿಸ್ತಾರೆ ಕಣೆ. ನಾನು ಕೂಡ ಊರೂರಿಗೆಲ್ಲ ಬಹಳ ಫೇಮಸ್ಸು, ನಾನು ಹೆಂಗ್ ರೆಡಿಯಾಗಿ ಬಂದಿದ್ದೀನಿ ಅಂತ ಜನಗಳು ಬಹಳ ಗಮನಿಸ್ತಾರೆ. ಅದಕ್ಕೆ ಒಂಚೂರು ಅಚ್ಚುಕಟ್ಟಾಗಿ ಒಳ್ಳೆ ರೇಷ್ಮೆ ಸೀರೆ ನಮ್ಮ ಪುಟ್ಟಿ ಮದ್ವೆಲಿ ತಗೊಂಡಿದ್ನಲ್ಲ, ಆ ರೇಷ್ಮೆ ಸೀರೆ ಉಟ್ಕೊಂತೀನಿ, ಸಾಕು ಅಲ್ವಾ?
ಲೇ ಸುಬ್ಬಿ, ನಿನ್ ರಾವ್ ಒಡಿಯ, ನಮ್ಮಮ್ಮನ್ ಕೊನೆ ಸಲ ಮುಖ ನೋಡಕ್ ಹೋಗ್ಬೇಕಾದ್ರೆ ರೇಷ್ಮೆ ಸೀರೆ ಉಟ್ಕಂತೀನಿ ಅಂತ ಹೇಳ್ತಿದೀಯೇನೆ? ನೀನ್ ರೇಷ್ಮೆ ಸೀರೆ ಉಟ್ಕೊಂಡ್ ಮೆರ್ಕೊಂಡ್ ಎಲ್ಲಾರು ಬಂದೆ ಅನ್ಕ, ಕಣ್ ಮುಚ್ಕೊಂಡ್ ಮಲ್ಗಿರ ನಮ್ಮಮ್ಮ ಎದ್ದು ಯಾಗ್ರಿಸಿ ಎದೆಗೆ ಒದ್ಬಿಡ್ತಾಳ್ ನೋಡ್ತಿರು. ಅಯ್ಯೋ, ಬಾಯಿ ಮುಚ್ಕೊಂಡ್ ಕುತ್ಕೊಳ್ಳಿ. ನಿಮ್ಮಮ್ಮ ಯಾವುದೇ ಮದ್ವೆ ಫಂಕ್ಷನಿಗೆ ಹೋದ್ರೂ ರೇಷ್ಮೆ ಸೀರೆ ಉಟ್ಕೊಂಡು ಅವ್ರ ಹತ್ರ ಇರೋ ಒಡವೆ, ಕಾಸಿನ ಸರ ಎಲ್ಲ ನೇತಾಕಂತಿದ್ರು. ಮದ್ವೆ ಫಂಕ್ಷನ್ ಹಾಳಾಗೋಗ್ಲಿ, ಪಕ್ಕದ ತರಕಾರಿ ಅಂಗಡಿ ಹೋಗಕ್ಕೂ ಇರಬರ ಚಿನ್ನ ಎಲ್ಲ ನೇತಾಕಂತಿದ್ರು. ನಾನು ಎಲ್ಲಿಗೆ ಹೊರಟ್ರು ಸುಬ್ಬಿ ಒಳ್ಳೆ ಸೀರೆ ಉಟ್ಕಳೆ, ಒಳ್ಳೆ ಸೀರೆ ಉಟ್ಕಳೆ, ಒಡವೆ ಹಾಕಳೆ ಅಂತಾನೇ ಯಾವಾಗ್ಲೂ ಹೇಳ್ತಿದ್ರು. ನಾನಿವಾಗ ಈ ತರ ಹಳೇ ಸೀರೆ ಹಾಕೊಂಡು ಹೋದ್ರೆ ನಿಮ್ಮಮ್ಮ ಮತ್ತೆ ಜಾಡ್ಸಿ ಎಗ್ರಿಸಿ ಎದೆಗೆ ಒದ್ಬಿಡ್ತಾರೆ. ಆಮೇಲೆ ಅವ್ರಿಗೆ ಖುಷಿ ಆಗ್ಬೇಕು ಅಂದ್ರೆ ನಾನು ಒಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡು ಹೋಗ್ಬೇಕು. ಎಲ್ಲಿ ಪೆಟ್ಟಿಗೆಲಿರೋ ಚಿನ್ನ ಒಡವೆ ಎಲ್ಲ ಹಾಕೊಂಡು ಅಚ್ಚುಕಟ್ಟಾಗಿ ರೆಡಿ ಆಗ್ಬಿಡ್ತೀನಿ. ಊರು ಕೇರಿ ಬೀಗ್ರು ಜನ ಎಲ್ಲ ಬಂದಿರ್ತಾರೆ. ನಾನು ಈ ತರ ತಿರ್ಕ್ನಂಗ್ ಹೋದ್ರೆ ಜನಗಳು ನಗಲ್ವೇನಿ? ಇವಳು ಯಾವಳು ಇವಳು, ಸುಬ್ಬಿನ ಅಥವಾ ತಿರ್ಪೆ ಎತ್ತವಳ ಅಂತ ಆಚೆ ಕಳಿಸ್ತಾರೆ, ಒಳಗಡೆನೂ ಬಿಡಲ್ಲ. ನಿಮಗೇನ್ ಗೊತ್ತು ಈ ಹೆಂಗಸ್ರು ಬುದ್ಧಿ? ಹ್ಞೂ ಸುಬ್ಬಕ್ಕ, ನೀವ್ ಹೇಳೋದು ಸರಿನೇ. ಈ ಸೀರೆಲೊಳೆ ತಿರ್ಪೆ ಎತ್ತರಂಗೆ ಕಾಣಿಸ್ತಿದ್ದೀರ, ತಗೊಳ್ಳಿ ಎತ್ಲಗಿ. ಏ ಜಲ್ಜಾ, ಬಾಯಿ ಮುಚ್ಕೊಂಡ್ ನಿಂತ್ಕಳೆ. ಓ, ಬಾರಿ ಬಂದ್ಬಿಟ್ಲು ಉರಿಯ ಬೆಂಕಿಗೆ ತುಪ್ಪ ಸುರಿಯಕ್ಕೆ. ಇರಿ, ಎಲ್ಲರೂ ಇಲ್ಲೇ ನಿಂತಿರಿ. ನೀನ್ ಬೇಗ ಬೇಗ ಗಾಡಿ ಕರ್ಸು, ನಾನು ಒಳಗಡೆ ಹೋಗಿ ರೇಷ್ಮೆ ಸೀರೆ ಉಟ್ಕೊಂಡು ಒಡವೆ ಗಿಡವೆ ಎಲ್ಲ ನೇತಾಕೊಂಡು ಬಂದ್ಬಿಡ್ತೀನಿ. ಅಯ್ಯೋ ಪಾಪ ನಮ್ಮ ಅತ್ತೆ ಆತ್ಮ, ಅಯ್ಯೋ ನನ್ ಸುಬ್ಬಿ ಸೊಸೆ ಬಂದಿಲ್ಲ, ಸುಬ್ಬಿ ಸೊಸೆ ಬಂದಿಲ್ಲ ಅಂತ ಅಲ್ಲೇ ಎಲ್ಲೋ ಓಡಾಡ್ತಿರುತ್ತೆ. ನಾನು ಕೂಡ್ಲೆ ಹೋಗ್ಬಿಟ್ಟು ನಮ್ಮತ್ತೆ ಮುಂದೆ ನಾಲ್ಕು ಕಣ್ಣೀರ್ ಸುರಿಸ್ಬೇಕು ಕಣ್ರೋ. ಅಯ್ಯೋ ಭಗವಂತ, ಈ ನಮ್ ಸುಬ್ಬಕ್ಕೊಂದು ಶೋಕಿ ಜಾಸ್ತಿ ಆಯ್ತು ತಗೊಳ್ಳಿ. ಟಂಟಣ, ಹೆಂಗ್ ಕಾಣಿಸ್ತಿದೀನಿ ನೋಡ್ರಿ, ಚೆನ್ನಾಗಿ ಕಾಣಿಸ್ತಿದೀನಾ? ಇದು ನಮ್ ಪುಟ್ಟಿ ಮದ್ವೆಲಿ ತಗೊಂಡಿದ್ ಸೀರೆ. ಇದಕ್ಕಿಂತ ಗ್ರ್ಯಾಂಡ್ ಸೀರೆ, ಗ್ರ್ಯಾಂಡ್ ಒಡವೆ ಎಲ್ಲ ಇದೆ ಮನೇಲಿ. ಅದನ್ನ ಉಟ್ಕೊಂಡು ಹೋದ್ರೆ ಜನ ಅಯ್ಯೋ ಈ ಸುಬ್ಬಿದ್ ಏನಪ್ಪ ಈ ಸೀಮೆ ಶೋಕಿ ಅಂತ ಮಾತಾಡ್ತಾರೆ. ಅದಕ್ಕೆ ಒಂಚೂರು ಈ ತಿರ್ಕೆ ಶೋಕಿನೂ ಅಲ್ಲ, ಈ ತಿರ್ಕೆ ಥರನೂ ಅಲ್ಲ, ಸಿಂಪಲ್ಲು. ಆಮೇಲೆ ಈ ಗ್ರ್ಯಾಂಡ್ ವೆಡ್ಡಿಂಗ್ ಬ್ರೈಡ್ ಥರನೂ ಅಲ್ಲ, ಮೀಡಿಯಮ್ಮು ಸಾಧಾರಣವಾಗಿ ರೆಡಿ ಆಗಿದ್ದೀನಿ ನೋಡಿ. ಹಿಂಗೆ ಹೋದ್ರೆ ನಮ್ಮ ಅತ್ತೆಗೆ ತುಂಬ ಖುಷಿ ಆಗುತ್ತೆ. ಆಮೇಲೆ ಬಂದ್ ಜನಗಳ ಕಣ್ಣಿಗೂ ತಂಪಾಗುತ್ತೆ. ನಮ್ಮ ಸುಬ್ಬಕ್ಕ ಕಾಸಿನ ಸರ ಹಾಕಿದಾಳೆ, ಸಿಂಗಲ್ ನೆಕ್ಲೆಸ್ಸು, ಆಮೇಲೆ ನೆಕ್ ಪೀಸು, ಆಮೇಲೆ ಮೀಡಿಯಂ ನೆಕ್ಲೆಸ್ಸು, ಬಳೆ, ಈ ಡಾಬು ಗೀಬು ಎಲ್ಲ ಹಾಕೊಂಬಂದಿದ್ದಾಳೆ ಅಂತ ಜನ ಒಂಚೂರು ಸಮಾಧಾನ ಮಾಡ್ಕೊಂತಾರೆ. ನನಗೂ ತುಂಬ ಫ್ಯಾನ್ಗಳಿದಾರಲ್ಲಿ, ಅವ್ರು ಯಾರಿಗೂ ಬೇಜಾರಾಗಬಾರ್ದು. ಸುಬ್ಬಕ್ಕನು ಚೆನ್ನಾಗಿ ಬಂದಿದ್ದಾಳೆ ಅಂತ ಅವ್ರಿಗೆಲ್ಲರಿಗೂ ಖುಷಿ ಆಗಬೇಕು. ಏನಿ ಚೆನ್ನಾಗಿದೆ ಅಲ್ಲೇನ್ರಿ? ಜಾಸ್ತಿ ಗ್ರ್ಯಾಂಡ್ ಇಲ್ಲ, ಈ ಸಿಂಪಲ್ ಆಗಿ ತಿರ್ಕಿರ್ತಾರನೂ ಇಲ್ಲ, ಚೆನ್ನಾಗೈತೆ ನೋಡ್ರಿ. ಹೊರಡೋಣ. ಏನೇ ಜಲ್ಜಾ, ಕಾರ್ ವ್ಯವಸ್ಥೆ ಆಯ್ತೇನೆ? ಲೇ ಲೇ ಸುಬ್ಬಿ, ನಿನ್ ರಾವ್ ಹೊಡಿಯ, ಏನೇ ಇದು ನಿನ್ ರಾವ್ ಶೋಕಿ? ನಮ್ಮಮ್ಮ ಕೊನೆ ಉಸಿರೆಳೆದು ಬಿದ್ರು ಮೋಟ್ರಲ್ಲಿ ಮಲಗಿದಾಳೆ, ನೀನ್ ನೋಡಿದ್ರೆ ಎಲ್ಲ ಮದ್ವೆಗೆ ಹೋಗೋ ತರ ಶೋಕಿಲ್ ಹೊರಟಿದೀಯೇನೆ? ಏನಿ, ನಾವೇ ಒಂಥರ ಸೆಂಟರ್ ಆಫ್ the show ಕಣಿ. ಎಲ್ಲರೂ ಜನ ದೂರದಲ್ಲಿ ನಿಂತ್ಕೊಂಡು ನೋಡ್ತಿರ್ತಾರೆ, ಕುತ್ಕೊಂಡು ನೋಡ್ತಿರ್ತಾರೆ. ನಾವು ಮಧ್ಯದಲ್ಲಿ ಅತ್ತೆ ಪಕ್ಕದಲ್ಲೇ ಕುತ್ಕೊಂಡು ಕಣ್ಣೀರು ಸುರಿಸ್ತಿರ್ತೀವಿ ಕಣಿ. ಎಲ್ಲರೂ ಅತ್ತೆ ನೋಡ್ತಿರ್ತಾರೆ. ಅತ್ತೆ ಪಕ್ಕ ಯಾರು ಇರ್ತೀರಿ ಹೇಳಿ? ನಾನು, ಆಮೇಲೆ ನನ್ನ ವಾರ್ಗಿತಿ, ನಾವಿಬ್ರು ಕುತ್ಕೊಂಡು ಅಳ್ಬೇಕಾದ್ರೆ ಜನಕ್ಕೆ ಏನ್ ಕೆಲಸ? ಅತ್ತೆನೇ ದುರ್ಗುಟ್ಕೊಂಡು ನೋಡ್ತಾರ ನನ್ನನ್ನ, ಆಮೇಲೆ ನನ್ನ ವಾರ್ಗಿತಿನ ನೋಡ್ತಾರೆ ಕಣಿ. ಏನ್ ಬಟ್ಟೆ ಹಾಕೊಂಬಂದಿಯಾರೆ, ಏನ್ ಬ್ಲೌಸು, ಬ್ಲೌಸಿಗೆ ಡಿಸೈನ್ ಮಾಡ್ಸಿಯಾರ ಇಲ್ವಾ, ನೆಕ್ಲೆಸ್ಸು ಎಷ್ಟು ಲೇಯರ್ ನೆಕ್ಲೆಸ್ ಹಾಕೊಂಡಿದ್ದಾರೆ, ಎಷ್ಟು ಚಿನ್ನದ ಬಳೆ, ಎಷ್ಟು ಉಮಾ ಗೋಲ್ಡ್ ಬಳೆ, ಗಾಜಿನ ಬಳೆನೇ ಹಾಕೊಂಡೊಳೆ ತಿರ್ಕೆ ಥರ ಬಂದಿಯಾರ ಅಥವಾ ಈ ಮಣಿ ಸರ ಹಾಕೊಂಡಿದಾರಾ, ತಲೆ ಕೂದಲು ಸ್ಟೈಲ್ ಮಾಡಿದಾರಾ, ಹಣೆಗಿಟ್ಟಿದಾರಾ ಇಲ್ವಾ, ಹೂ ಮಾಡ್ದಿದಾರಾ, ಇದೆಲ್ಲ ನೋಡ್ತಾರೆ ಕಣಿ. ಇದೆಲ್ಲ ಹೆಂಗಸ್ರು ಚಾಳಿ, ನಿಮಗೆ ಗೊತ್ತಾಗಲ್ಲ ಕಣಿ, ಸುಮ್ನಿರಿ. ಈ ಜನಗಳೆಲ್ಲ ಬಂದಿರಲ್ಲಿ ನಾನೊಳ್ಳೆ ತಿರ್ಕೆರ್ ಥರ ಹೋಗಕ್ಕಾಗತ್ತಾ? ನೀವು ಬೇಕಾದ್ರೆ ಈ ಹಳೇ ಜುಬ್ಬ ಪೈಜಾಮನೆ ಹಾಕೊಂಡು ನೆಟ್ಟಗ್ ಬಂದ್ಬಿಡಿ. ನಾನಂತೂ ಹಿಂಗೆ ಬರೋದಪ್ಪ, ಜನಗಳೆಲ್ಲ ನನ್ನ ಆಡ್ಕೊಳ್ಳೋದು ನನಗಂತೂ ಇಷ್ಟ ಇಲ್ಲ. ಓಹೋ ಸುಬ್ಬಕ್ಕ, ಚಂದ ಚಂದ ಕಾಣಿಸ್ತೀರಾ ಕಣಿ, ಒಳ್ಳೆ ಮದ್ವೆಗೆ ಹೋಗೋರಂಗೆ ಸೂಪರಾಗಿ ಕಾಣಿಸ್ತಿದ್ದೀರಾ. ನಿಮ್ಮತ್ತೆ ಖುಷಿಯಾಗಿ ಹೋಗ್ಬಿಡುತ್ತೆ. ಕೊನೆ ಉಸಿರು ಎಳೆದಿದ್ದಾರೆ, ಆತ್ಮಕ್ಕೂ ಒಳ್ಳೆ ಶಾಂತಿ ಸಿಗುತ್ತೆ ಕಣಿ ನಿಮ್ ಯಾವ ಥರ ನೋಡಿದ್ರೆ. ಅಯ್ಯ, ನೀನು ಮ್ಯಾನ ಮುರಿಯ, ನಮ್ಮಮ್ಮ ಅಲ್ಲಿ ಸತ್ ಬಿದ್ದಿದ್ದಾಳೆ, ನೀನ್ ರೇಷ್ಮೆ ಸೀರೆ ಉಟ್ಕೊಂಡ್ ಶೋಕಿ ಮಾಡ್ತಿದ್ಯೇನೆ ಸುಬ್ಬಿ? ಇವಾಗ ನೀನ್ ರೇಷ್ಮೆ ಸೀರೆ ಬಿಚ್ಚ ಬಿಸಾಕಿ ಸಾಧಾರಣ ಸೀರೆ ಉಟ್ಕೊಂಡ್ ಬರ್ಲಿಲ್ಲ ಅಂದ್ರೆ ಇಲ್ಲೇ ತುಳಿದು ನಿನ್ನನ್ನು ಸಾಯಿಸಿ ಇಬ್ರನ್ನು ಒಟ್ಟಿಗೆ ಸುಟ್ಟು ಬಿಡ್ತೀನಿ ನೋಡ್ತಿರು. ನಿಮ್ಮತ್ತೆ ಜೊತೆಗೆ ಶಿವನ್ ಪಾದಕ್ ನಿನ್ನನ್ನು ಕಳಿಸ್ಬಿಡ್ತೀನಿ. <laughs> ಏನಿ, ಈ ಸೀರೆ ಬೇಡ ಅಂದ್ರೆ ನಮ್ಮ ಪುಟ್ಟಿ ಮದುವೆ ಹಾಸೆ ಶಾಸ್ತ್ರ ಸೀರೆ ಇದೆಯಲ್ಲ, ಸಿಂಪಲ್ಲು ಮೀಡಿಯಂ ರೇಷ್ಮೆ, ಕಡಿಮೆ ರೇಟಿಂದು, ಅದನ್ನಾದ್ರೂ ಉಟ್ಕೊಂತೀನಿ ಕಣಿ. ಆದ್ರೆ ಈ ಒಡವೆ ಬಿಚ್ಚು ಅಂತ ಮಾತ್ರ ಹೇಳ್ಬೇಡಿ, ಜನಗಳು ನಗ್ತಾರ್ ಕಣಿ, ಒಡವೆ ಹಾಕೊಂಬಂದಿಲ್ಲ ಸುಬ್ಬಕ್ಕ ಅನ್ಕೊಂಡು. ಲೇ ಸುಬ್ಬಿ, ಸರಿ ಕಣೆ ಆಯ್ತು, ಈ ಒಡವೆನೆಲ್ಲ ನೇತ ಹಾಕೊಂಡ್ ಬಾ. ನಮ್ಮಮ್ಮನ ಹತ್ರ 1 ಕೆಜಿ ಚಿನ್ನ ಇದೆಯಲ್ಲ, ಅದನ್ನ ನಮ್ಮ ಅತ್ತಿಗೆಗೆ ಕೊಡಕ್ ಹೇಳ್ಬಿಡ್ತೀನಿ ಬಿಡತ್ಲಾಗಿ. ಇನ್ನೇನಕ್ ನಿನಗೆ? ನೋಡಿ ಜನಗಳೆಲ್ಲ ಸುಬ್ಬಿ ಹತ್ರ ಇಷ್ಟೊಂದ್ ಚಿನ್ನ ಇದೆ, ಇಷ್ಟು ಒಳ್ಳೆ ಸೀರೆ ಉಟ್ಕೊಂಡ್ ಬಂದಿದ್ದಾಳೆ, ಈ ಇವ್ರ ಅತ್ತೆ ಸೀರೆ ಒಡವೆ ಎಲ್ಲ ಬೇರೆ ಸೊಸೆಗೆ ಕೊಟ್ಬಿಡಿ ಅಂತ ಹೇಳ್ತಾರೆ ಬಿಡು, ನಿನಗ್ ಬೇಡ ಅತ್ಲಾಗಿ. ಅಯ್ಯೋ ನಿಮ್ಮ, ಈ ಪಾಯಿಂಟ್ ನನ್ನ ತಲೆಗೆ ಹೊಳಿಲಿಲ್ಲ. ಥೋ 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 ಥೋ, ಹಿಂಗ್ ಮಿಂಚ್ಕೊಂಡು ಹೋದ್ರೆ ಜನ ಮದ್ವೆಗೆ ಬಂದಿಯಾರಾ ಅನ್ಕಂತಾರೆ. ನೋಡ್ರಿ ಅತ್ಲಾಗಿ, ಸಾಧಾರಣ ಈ ತಿರುಕು ಸೀರೆ ಉಟ್ಕೊಂಬರ್ತೀನಿ, ಎಲ್ಲ ಈಕ್ವಲ್ಲು ಶೇರು ನನಗೆ ಮತ್ತೆ ನನ್ನ ವಾರ್ಗಿತಿಗೆ ಎಲ್ಲ ಈಕ್ವಲ್ ಆಗಿ ಕೊಡಿಸ್ಬೇಕು ನೀವು. ಹಳೆ ಸೀರೆ ಉಟ್ಕೊಂಡು ಏನು ಒಡವೆ ಓಲೆ ಏನು ಹಾಕೊಳ್ದಂಗೆ ಬರ್ತೀನಿ ಕಣಿ. ಸರಿ ಫ್ರೆಂಡ್ಸ್, ಹೊರಟ್ವಿ ನಮ್ಮ ಅತ್ತೆ ನೋಡಕ್ಕೆ. ಎಲ್ಲರೂ ನೆಕ್ಸ್ಟ್ ಎಪಿಸೋಡ್ಗೋಸ್ಕರ ವೆಯ್ಟ್ ಮಾಡ್ತೀರಿ. ಊರಿಗೆ ಹೋದ್ಮೇಲೆ ನಮ್ಮ ಮನೆಯವ್ರದ್ದು ನಂದು ಕಾಮಿಡಿ ಎಲ್ಲ ಹೆಂಗಿರುತ್ತೆ ಅಂತ ನೋಡಬೇಕು ಅಂದರೆ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬಿಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿಬಿಟ್ಟು ವಾಟ್ಸಪ್ಪಲ್ಲಿ ಶೇರ್ ಮಾಡೋದು ಮರಿಬೇಡಿ, ಆಯಿತಾ? Thank you.